ಸಿದ್ದಾಪುರ ಭುವನಗಿರಿಯಲ್ಲಿ ಬೈಕ್ ಸವಾರನ ಮೇಲೆ ಚಿರತೆ ದಾಳಿ ಮಾಡಿ ಯುವಕನ ಕಾಲಿಗೆ ಗಾಯವಾಗಿದೆ. ಸಿದ್ದಾಪುರ ತಾಲೂಕಿನ ಭುವನಗಿರಿಯಲ್ಲಿ ಬೈಕ್ನಲ್ಲಿ ಹೋಗುತ್ತಿದ್ದ ಯುವಕನ ಮೇಲೆ ಚಿರತೆ ದಾಳಿ ಮಾಡಿದ್ದು, ಯುವಕನ ಕಾಲಿಗೆ ಗಾಯಗಳಾಗಿವೆ. ಘಟನೆಯಿಂದ ಸ್ಥಳೀಯ ನಿವಾಸಿಗಳು ಆತಂಕಗೊಂಡಿದ್ದಾರೆ. ಡೊಂಬೆಕೈ ಗ್ರಾಮದ ನಿವಾಸಿಯಾದ ಸುವೇಕ್ ಶಿವಾನಂದಗೌಡ ಎನ್ನುವ ಯುವಕ ತಡರಾತ್ರಿ ಕೆಲಸ ಮುಗಿಸಿ ಮನೆಗೆ ವಾಪಸ್ಸಾಗುತ್ತಿದ್ದಾಗ ಈ ಘಟನೆ ನಡೆದಿದೆ. ಭುವನಗಿರಿ ಸಮೀಪ ಬೈಕ್ ಮೇಲೆ ಎರಗಿದ ಚಿರತೆಯ ಉಗುರುಗಳು ಯುವಕನ ಕಾಲಿಗೆ ತಾಗಿ ಗಾಯಗಳಾಗಿವೆ. ಚಿರತೆಯ ದಾಳಿಯ ಗುರುತುಗಳು ಬೈಕ್ ಮೇಲೂ ಮೂಡಿವೆ. ಯುವಕನು ಧೈರ್ಯದಿಂದ ಬೈಕಿನ ವೇಗ ಹೆಚ್ಚಿಸಿ ಚಿರತೆಯಿಂದ ತಪ್ಪಿಸಿಕೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಘಟನೆಯ ಬಗ್ಗೆ ಸ್ಥಳೀಯರು ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ವಲಯ ಅರಣ್ಯ ಅಧಿಕಾರಿ ಅಜಯ್ ಕುಮಾರ್ ಅವರು, ರಾತ್ರಿ ವೇಳೆ ಗಸ್ತು ನಿಯೋಜಿಸಿ ಚಿರತೆಯನ್ನು ಪತ್ತೆ ಹಚ್ಚಲು ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಈ ಘಟನೆಯಿಂದಾಗಿ ಆ ಭಾಗದ ಜನರು ಭಯಭೀತರಾಗಿದ್ದು, ಅರಣ್ಯ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.